Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಕಲ್ಯಾಣಿ ರೆಡ್ಡಿ ಅಂತೇಳ್ಬಿಟ್ಟು, ಸ್ಥಳ ಬೆಂಗಳೂರು ಭಾಗದವರು. ಸಮಸ್ಯೆ ಒಂಟಿಯಾಗಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ಬಯಕೆ ಮನೆಗೆ ಕರೆಸಿ ಅಗಲ ಮಾಡಿ ಕೊಡೋದು ಇವರೊಂದು ಹುಚ್ಚು ಬಯಕೆ ಆಗಿರುತ್ತೆ. ಇನ್ನು ಗಂಡ 4 ವರ್ಷದ ಹಿಂದೆ ತೀರಿಕೊಂಡಿದ್ದಾರೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಕೆಲಸ ಹೋಮ್ ಸರ್ವಿಸ್ ಕೊಡುತ್ತಾ ಜೀವನ ನಡೀತಿದೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಇತ್ತೀಚೆಗೆ ಬೆಂಗಳೂರಲ್ಲಿ ಡೆಂಗಿ ಅಪಾಯ ತುಂಬಾ ಇದೆ. ಸೊ ಅದನ್ನು ತಡೆಯೋದಕ್ಕೆ ಕೆಲವೊಂದು ಕ್ರಮಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೇನೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಗಂಡ ಕಳೆದುಕೊಂಡು 4 ವರ್ಷದಿಂದ ಅನುಭವಿಸಿದ ಕಷ್ಟಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಗಂಡನ ಅಗಲಿಕೆ ಜೀವನದಲ್ಲಿ ತುಂಬಲಾರದ ನಷ್ಟ ಅಂತೇಳಿ ತಿಳಿಸಿರೋದು. ಸೊ ಎರಡನೇದು, ಸಿಕ್ಕ ಸಿಕ್ಕ ಗಂಡಸರು ಅವಕಾಶವನ್ನು ಕೇಳಿದರು, ಆದರೆ ಯಾರಿಗೂ ಕೂಡ ಬಗ್ಗದೆ ತೂತು ಗಟ್ಟಿಯಾಗಿ ಇಟ್ಟುಕೊಂಡಿದ್ದೇನೆ ಅಂತೇಳಿ ತಿಳಿಸಿದ್ದಾರೆ. ಆಗಾಗ ಬೆರಳು ಬಿಡುತ್ತಿದ್ದೇನೆ ವಿನಃ ಯಾರಿಗೂ ಕೂಡ ಕೊಟ್ಟು ಗುಮ್ಮಿಸಿಕೊಂಡಿಲ್ಲ, ನಿಮಗೆ ಫಸ್ಟ್ ಕೊಡುತ್ತೇನೆ, ಬಂದು ಸುಖವನ್ನು ಕೊಡಿ ಅಂತೇಳಿ ತಿಳಿಸಿದ್ದಾರೆ. ಆಸಕ್ತಿ ಇತ್ತು ಅಂದರೆ ಬಂದು ಪ್ರೀತಿ ಮಾಡಿ ತೆಂಗಿ ಅಂತೇಳಿ ಇದಿಷ್ಟು 4 ವರ್ಷದಿಂದ ಅನುಭವಿಸಿದ ಕಷ್ಟಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, 4 ವರ್ಷದಿಂದ ಯಾರಿಗೂ ಕೂಡ ತೂತು ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಸುಖ ಬೇಕು ಅಂದರೆ ನಾಯಿ ಕೂಡ ಕೊಡುತ್ತೆ, ಆದರೆ ಗಂಡಿನ ಗುಣಗಳು ಮಾತ್ರ ಹೀಗಿರಬೇಕು ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಯಾವುದೇ ಚಟ ಇರಬಾರ್ದು, ಇದ್ದರೆ ಕೊಡೋದಿಲ್ಲ ಅಂತೇಳಿ ತಿಳಿಸಿದ್ದಾರೆ. ತೂತು ನೆಕ್ಕೋದು ಗೊತ್ತಿರಬೇಕು, ಇಲ್ಲವಾದರೆ ವಿಡಿಯೋ ನೋಡಿಕೊಂಡು ಕರೆ ಮಾಡಿ ಅಂತೇಳಿ ತಿಳಿಸಿದ್ದಾರೆ. ಗೂಟದ ಸೈಜು ಒಳ್ಳೆ ಮೇಂಟೈನ್ ಮಾಡಿರಬೇಕು. ಇನ್ನು ನಾಲ್ಕನೇದು, ದೆಂಗಿ ದೆಂಗಿ ಸುಸ್ತಾದಾಗ ಬಾಯಿಗೆ ಇಟ್ಟು ಉಜ್ಜಿ ಸುಖವನ್ನು ಕೊಡಬೇಕಾಗುತ್ತೆ. ಐದನೇದು, ವಿಳಾಸ ನಾನೇ ಕೊಡುತ್ತೇನೆ, ಬೇಗ ಜಾಯ್ನ್ ಆಗಿ ಕರೆ ಮಾಡಿ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಕೊನೆಯದಾಗಿ ಡೆಂಗಿ ಅಪಾಯವನ್ನು ತಡೆಯೋದಕ್ಕೆ ಕೆಲವೊಂದು ಕ್ರಮಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದು, ನೀರು ನಿಲ್ಲದಂತೆ ನೋಡಿಕೊಳ್ಳುವುದು, ಅಂದರೆ ಮನೆ ಸುತ್ತಮುತ್ತಲು ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಇನ್ನು ಮಬ್ಬು ರಹಿತ ಬಟ್ಟೆಗಳನ್ನು ಧರಿಸೋದು, ಅಂದರೆ ಬಿಳಿ ಬಟ್ಟೆಗಳನ್ನು ಧರಿಸೋದು. ಮೂರನೇದು, ಸೊಳ್ಳೆ ನಿರೋಧಕ ಕ್ರಿಮಿನಾಶಕಗಳನ್ನು ಬಳಸಿ ಸೊಳ್ಳೆಯನ್ನು ನಾಶ ಮಾಡ್ತಕ್ಕಂಥದ್ದು ಕೂಡ ಒಂದು ಕ್ರಮ ಆಗಿರುತ್ತೆ. ಸೊಳ್ಳೆ ಜಾಲಗಳನ್ನು ಬಳಸುವುದು, ಅಂದರೆ ನೈಟ್ ಮಲಗಿದಾಗ ಸೊಳ್ಳೆ ಜಾಲರಿಗಳನ್ನು ಬಳಸೋದು ಕೂಡ ಒಂದು ಕ್ರಮ ಆಗಿರುತ್ತೆ. ಸೊಳ್ಳೆ ಇಲ್ಲದ ವಾತಾವರಣವನ್ನು ಸೃಷ್ಟಿ ಮಾಡೋದು ಕೂಡ ಒಂದು ಕ್ರಮ ಆಗಿರುತ್ತೆ. ಆರನೇದು, ಬಚ್ಚಲು ವಿಧಾನಗಳು, ಅಂದರೆ ಸ್ನಾನ ಮಾಡಿದ ನೀರು ಎಲ್ಲಿಯೂ ಕೂಡ ನಿಲ್ಲದಂತೆ ನೋಡಿಕೊಳ್ಳುವುದು ಕೂಡ ಒಂದು ಕ್ರಮ ಅಂತೇಳಿ ಇದಿಷ್ಟು ಡೆಂಗಿ ಅಪಾಯವನ್ನು ತಡೆಯೋದಕ್ಕೆ ಕ್ರಮಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ಇವರ ಪ್ರೊಫೈಲು ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.